ಮದುವೆಯಾಗಿ ಹತ್ತ ತಿಂಗಳನ್ನ ಸಂಸಾರ ಮಾಡವ ಹನ್ನೊಂದನೇ ತಿಂಗಳ ಕಂದ್ರ ಕೆಲ ಊರನ್ನು ಹಾಕಿ ಕೊಂದು ಬಿಡವ ಇನ್ನ ಮುಂದ ಈ ಮದುವೆಗೆ ಯಾವ ಮಗ ಬಂದಲ್ಲ ಈಗ ಹೆಚ್ಚು ಮಾಡಕ್ ಬಂದಾರಲ್ಲ ಎಲ್ಲಾರು ಚೇರ್ದಾಗ ಹಾಕವ ಯಾಕಂದ್ರೆ ಅವ್ರು ಚೇರ್ಮನ್ ಅದ್ರ ಉಡಿ ಐತಿ ನಮಗ್ ನಮಗ ಮತ್ತ ಹಿಂಗಂತ ಹಾಲ ಹಿಂಗ್ ಬಂದ್ ಹಾ ಅದು ಪೊಲೀಸರ್ ಕೈಲೇ ನಾವು ನಾವ್ರಪ್ಪ ನಾನು ಇಲ್ಲ ಚೇರ್ ಮಾಡ್ರೆ ಮಾಡ್ರೇಳ್ ಏನ್ರಿ ನಮ್ ಪಕ್ ಹಿಂಗ ಏನಿಲ್ಲ ಈ ನಮ್ಮ ಭೇಮೇಶಿ ಬರೀ ಹತ್ತ ತಿಂಗಳ ಸಂಸಾರ ಮಾಡುವಂತ ಹನ್ನೊಂದು ತಿಂಗಳ ದೂರ ಹಾಕುವಂತೀ ಅಲ್ರಿ ಅಲ್ಲಿ ಮೊದಲು ಮೊದಲನೇ ಸಾಧನವ್ ಮಕ್ಕಳ್ರಿ ಅವ್ರನ್ನ ತಂಬಿ ನೀನು ಕೊಲ್ಲಿದ್ರೆ

ಅವೇನ್ ತಿಳಿಸಿ ಅವೇನ್ ತಿಳಿಸ ಯಮ ಹೇಳ್ಕೊಂಡ್ರಿ ಇವ ಯಾಡಿ ಪಟ್ಟ ಪಟ್ಟಿ ಬಿಡಕತ್ತ ನೋಡ್ರಿ ವರದಕ್ಷ್ಮಿ ತಗೊಂಡು ಮದ್ವೆ ಆಗೋದಾದ್ರೆ ನನ್ನ ಹೊಟ್ಟೆ ಮನಸ್ಸಿಲ್ಲ ನೋಡ್ರಿ ಈ ಸೈಪನ ಯಾರು ನಮ್ಮ ಅಲ್ಲಪ್ಪ ನನ್ನ ಎಷ್ಟ್ ಐತಿ ಯಾರ ಐತಿ ಅನ್ನೋದ ಮೊದಲಿಂದಾಗಿ ಹೊಡ್ಕೊಂಡು ಬಂದಿ ಬೇಕಾದ್ರೆ ಇದು ವಿಲ ಐತೆ ಅದು ಹೊಳಿದಾಗ ಏಕೆ ಆ ಮಗಳಿಗೆ ಐದರ ಈ ಮಗಳಿಗೆ ಐದರ ಯಾರೇ ಬಿಲ್ಡಿಂಗ್ ಆ ಮಗಳಿಗೆ ಒಂದು ಬಿಲ್ಡಿಂಗ್ ಈ ಮಗಳಿಗೆ ಒಂದು ಬಿಲ್ಡಿಂಗ ಏನೋ ಚಾರ ಚೂರ ರಕ್ತ ರೂಪಾಯಿ ಬಂಗಾರನ ಅವಪ್ಪ ಅದಕ್ಕ ಮಾತ್ರ ನಾ ಯಾರಿಗೂ ಕೊಡಂಗಿಲ್ಲ ಅದ್ರೊಳಗ ಚಿಡಾಕತ್ತಿ ಯಾಕಂದ್ರ ಮಕ್ಳು ಕುದಿಯಾವ ಕೊಟ್ಟೇ ತೀರ್ಥಯಾತ್ರೆ ತೀರ್ಥಿ ಯಾತ್ರೆಗೆ ತೀರ್ಥಯೇ ಹೌದು ಅದಕ್ಕೆ ಯಾಕ ಇಲ್ಲೇ ಕುತ್ ಕುಡುದ್ರ ತೀರ್ಥ ನಲ್ಲಿ ಹುಡುಕ ಕುಡೋದ್ರ ತೀರ್ಥೆ ಅದ್ರ ನಾವ್ ಅದನ್ನೆಲ್ಲಾ ಕುದಿ ಮದ್ಯ ಅಲ್ಲಾ ತೀರ್ಥ ಯಾತ್ರೆ ಅಂದ್ರ ಕಾಶಿ ರಾಮೇಶ್ವರ ಇರ್ತ ಇಲ್ಲಾ ಅಂಗ ಹೋಗಿ ತೀರ್ಥಯಾತ್ರೆ ಅಂತಾರ

बारी पंट बिटली

வடி <laughs> மாதாடு ಮದುವೆ ಮಾತುಕತೆ ನಾವು ನಡೆದಿಲ್ಲ ಮೇಲ್ಮೆ ಎಲ್ಲ